ಒಣ ಕಡಲೆ Inde Palya ಮಾಡಲು ಮೊದಲಿಗೂ ಕಡಲೆಯನ್ನು ರಾತ್ರಿ ನೆನೆಸಿಟ್ಕೋಬೇಕು. ಬೆಳಗ್ಗೆ ಆ ನೀರನ್ನೆಲ್ಲ ಚೆನ್ನಾಗಿ ತೆಗೆದು ಒಂದ್ಸರಿ ತೊಳೆದು ಕುಕ್ಕರಲ್ಲಿ ಅದ್ರ ತುಂಬ ನೀರು ಹಾಕಿಬಿಟ್ಟು 4ರಿಂದ 5 ವಿಸಿಲ್ ಹೊಡ್ಸ್ಕೋಬೇಕು. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ. ಇವಾಗ ನೋಡಿ ಕಡಲೆ ಚೆನ್ನಾಗಿ ಬೆಂದಿದೆ. ಇಷ್ಟು ಮೆತ್ತಗಾದರೆ ಸಾಕು ನಮಗೆ. ನಿಮ್ಗೆ ಇನ್ನೂ ಬೇಕು ಅಂದರೆ ಇನ್ನೊಂದು 2 ವಿಸಿಲ್ ಜಾಸ್ತಿ ಹೊಡ್ಸ್ಕೋಬೋದು. ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ, ಅದರಿಂದ ಸಾರು ಮಾಡ್ಕೋಬೋದು. ಇವಾಗ ಬೆಳ್ಳುಳ್ಳಿ ಸಣ್ಣ ಸಣ್ಣಗೆ ಹಚ್ಚಿರೋದನ್ನು ಅದಕ್ಕೆ ಹಾಕಿಬಿಟ್ಟು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಕಡಲೆ ಹಾಕಿಬಿಟ್ಟು ಬೇಯಿಸಿರೋದು, ಅದಕ್ಕೆ ಉಪ್ಪು, ಖಾರ ಮತ್ತು ಅರಿಶಿನ, ಕರಿಬೇವಿನ ಪುಡಿ ಅಥವಾ ಕರಿಬೇವು, ಎಳ್ಳು, ಬಿಳಿ ಎಳ್ಳನ್ನು ಹುರಿದು ಆರಿದ ನಂತರ ಪುಡಿ ಮಾಡ್ಕೊಂಡಿರೋದು ಒಂದು 2ರಿಂದ 3 ಸ್ಪೂನು, ಶೇಂಗಾ ಹುರಿದು ಪುಡಿ ಮಾಡ್ಕೊಂಡಿರೋದು ಅದು ಒಂದು 2-3 ಸ್ಪೂನು, ಒಣ ಕೊಬ್ಬರಿ ಅದು ಒಂದು 3 ಸ್ಪೂನು, ಎಲ್ಲದನ್ನು ಹಾಕಿ ಮತ್ತು ಬೇಯಿಸಿರುವಂಥ ಕಡಲೆನ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರಿನ ಅಂಶ ಇದ್ದರೆ ಚೆನ್ನಾಗಿ ಎಲ್ಲ ಕಡೆ ಅಂಟ್ಕೊಳ್ಳುತ್ತೆ ಅಂಥೇಳಿ ಸ್ವಲ್ಪ ನೀರು ನೀರೇ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಜೋರು ಉರಿ ಇಟ್ಬಿಟ್ಟು ಚೆನ್ನಾಗಿ ಕಲಿಸ್ತಾ ಇರಬೇಕು. ಆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು, ನೀರೆಲ್ಲ ಡ್ರೈ ಆಗುತ್ತೆ. ಇವಾಗ ಗಟ್ಟಿಯಾಗಿದೆ ನೋಡಿ. ಟೇಸ್ಟಿ ಟೇಸ್ಟಿ ಒಣ ಕಡಲೆ Inde Palya ರೆಡಿ. ರೊಟ್ಟಿ, ಚಪಾತಿ, ವಾಡಪ್ಪೆ, ಅನ್ನದ ಜೊತೆಗೆ ಎಲ್ಲ ಜೊತೆಗೂ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಂದರೆ ಮೊಸರನ್ನು ಆ್ಯಡ್ ಮಾಡ್ಕೋಬೋದು.